ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಾದ್ರೆ, ಸಂಸ್ಥೆಯ ಹೆಸರು ಸಿಬ್ಬಂದಿ ಆಯ್ಕೆ ಆಯೋಗ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ. ಹುದ್ದೆಗಳ ಸಂಖ್ಯೆ 7565. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಕಾನ್ಸ್ಟೇಬಲ್. ಈ ಕಾನ್ಸ್ಟೇಬಲ್ ಹುದ್ದೆ ಮಹಿಳೆಯರಿಗೆ 2496 ಹುದ್ದೆ ಇದೆ, ಪುರುಷರಿಗೆ 5069 ಹುದ್ದೆ ಇದೆ. ಇನ್ನು ಯಾವ ಯಾವ ವರ್ಗದವರಿಗೆ ಎಷ್ಟೆಷ್ಟು ಹುದ್ದೆ ಇದೆ ಅಂತ ಹೇಳಿ ಒಂದು ಚಾರ್ಟ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ವೇತನದ ಬಗ್ಗೆ ನೋಡೋದಾದ್ರೆ 21,700 ರೂಪಾಯಿಯಿಂದ 69,100 ರೂಪಾಯಿವರೆಗೆ ಮಾಸಿಕ ವೇತನ ಇರುತ್ತೆ. ವಿದ್ಯಾರ್ಹತೆ 12ನೇ ತರಗತಿ ಪಾಸ್ ಆಗಿರೋರು ಈ ಹುದ್ದೆಗೆ ಅಪ್ಲೈ ಮಾಡಬಹುದು. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ ಅಭ್ಯರ್ಥಿಯ 1 ಜುಲೈ 2025ರಂತೆ ಕನಿಷ್ಠ 18 ವರ್ಷ, ಗರಿಷ್ಠ 25 ವರ್ಷದೊಳಗಿರೋರು ಅಪ್ಲೈ ಮಾಡಬಹುದು. ವಯೋಮಿತಿ ಸಡಿಲಿಕೆಯ ಬಗ್ಗೆ ನೋಡೋದಾದ್ರೆ, OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, SC ST ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ಫೀಸ್ ಇಲ್ಲ. ಇತರ ಎಲ್ಲ ಅಭ್ಯರ್ಥಿಗಳಿಗೆ 100 ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ದೈಹಿಕ ಸಹಿಷ್ಣುತೆ ಮತ್ತೆ ಅಳತೆ ಪರೀಕ್ಷೆ ಅಂದ್ರೆ PST PET, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಈಗ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯ Exam Pattern ಹೇಗಿರುತ್ತೆ ಅಂತ ನೋಡೋಣ. ಜನರಲ್ ನಾಲೆಡ್ಜ್ ಮತ್ತೆ ಕರೆಂಟ್ ಅಫೇರ್ಸ್ 50 ಕ್ವೆಶನ್ 50 ಮಾರ್ಕ್ಸಿಗೆ, ರೀಸನಿಂಗ್ 25 ಕ್ವೆಶನ್ 25 ಮಾರ್ಕ್ಸಿಗೆ, ನ್ಯೂಮರಿಕಲ್ ಅಬಿಲಿಟಿ 15 ಕ್ವೆಶನ್ 15 ಮಾರ್ಕ್ಸಿಗೆ, ಕಂಪ್ಯೂಟರ್ ನಾಲೆಡ್ಜ್ ಇದು 10 ಕ್ವೆಶನ್ 10 ಮಾರ್ಕ್ಸಿಗೆ. ಒಟ್ಟು 90 ನಿಮಿಷ ಇರುತ್ತೆ, 100 ಮಾರ್ಕ್ಸ್ 100 ಕ್ವೆಶನ್. ನೀವೇನಾದ್ರೂ ಅಟೆಂಪ್ಟ್ ಮಾಡಿರೋ ಉತ್ತರಗಳು ತಪ್ಪಾಗಿದ್ರೆ ನಿಮ್ಮ ಸರಿ ಇರುವ ಉತ್ತರದಿಂದ 0.25 ಮಾರ್ಕ್ಸ್ ಕಟ್ ಮಾಡ್ತಾರೆ. ಇದು ನೆಗೆಟಿವ್ ಮಾರ್ಕಿಂಗ್. ಈಗ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯ Syllabus ಅನ್ನ ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಈಗ ಪುರುಷ ಅಭ್ಯರ್ಥಿಗಳಿಗೆ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಹೇಗಿರುತ್ತೆ ಅಂತ ನೋಡೋದಾದ್ರೆ, 1600 ಮೀಟರ್ ರೇಸ್ ಇರುತ್ತೆ, ಲಾಂಗ್ ಜಂಪ್ ಇರುತ್ತೆ, ಹೈ ಜಂಪ್ ಇರುತ್ತೆ. 30 ವರ್ಷದ ಒಳಗಿರೋರಿಗೆ 1600 ಮೀಟರ್ 6 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ರೇಸಲ್ಲಿ ಕ್ವಾಲಿಫೈ ಆದ್ರೆ 14 ಫೀಟು ಲಾಂಗ್ ಜಂಪ್ ಇರುತ್ತೆ. ಅದರಲ್ಲೂ ಕ್ವಾಲಿಫೈ ಆದ್ರೆ 3.9 ಅಡಿ ಹೈ ಜಂಪ್ ಇರುತ್ತೆ.
30 ಮೇಲ್ಪಟ್ಟು 40 ವರ್ಷದ ಒಳಗಿರೋರಿಗೆ 1600 ಮೀಟರ್ 7 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. ಲಾಂಗ್ ಜಂಪ್ 13 ಫೀಟ್ ಹಾರಕ್ಕಿರುತ್ತೆ. ಹೈ ಜಂಪು 3.6 ಅಡಿ ಎತ್ತರ ಹಾರಕ್ಕಿರುತ್ತೆ. 40 ವರ್ಷ ಮೇಲ್ಪಟ್ಟವರಿಗೆ 1600 ಮೀಟರ್ 8 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. 12 ಫೀಟ್ ಲಾಂಗ್ ಜಂಪ್ ಹಾರಕ್ಕಿರುತ್ತೆ. 3.3 ಅಡಿ ಎತ್ತರ ಹೈ ಜಂಪ್ ಹಾರಕ್ಕಿರುತ್ತೆ. ಈಗ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಬಗ್ಗೆ ನೋಡೋದಾದ್ರೆ, ಇದು ಕೂಡ ಪುರುಷ ಅಭ್ಯರ್ಥಿಗಳಿಗೆ ಮಿನಿಮಮ್ ಹೈಟು ನೀವು 170 ಸೆಂಟಿಮೀಟರ್ ಇರಬೇಕು. ಗುಡ್ಡ ಪ್ರದೇಶಗಳಲ್ಲಿರುವಂತಹ ವ್ಯಕ್ತಿಗಳಿಗೆ 5 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್ ಇರುತ್ತೆ. ಅಂದ್ರೆ ಅವರಿಗೆ 165 ಸೆಂಟಿಮೀಟರ್ ಇದ್ರೂ ಆಗುತ್ತೆ. SC ST ಅವರಿಗೂ ಕೂಡ 5 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್ ಇದೆ. ಅವರಿಗೂ 165 ಸೆಂಟಿಮೀಟರ್ ಇದ್ರೂ ಆಗುತ್ತೆ. ಆಮೇಲೆ ಈಗಾಗಲೇ ಡೆಲ್ಲಿ ಪೊಲೀಸಲ್ಲಿ ಕೆಲಸ ಮಾಡ್ತಿರೋರು ಅಥವಾ ರಿಟೈರ್ ಆಗಿರೋರು ಅಥವಾ MTS ಆಗಿ ಕೆಲಸ ಮಾಡ್ತಿರುವಂತಹ ಅವರ ಗಂಡು ಮಕ್ಕಳಿಗೆ ಕೂಡ 5 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್ ಇದೆ. ಇನ್ನು ಎದೆಯ ಅಳತೆ 81ರಿಂದ 85 ಸೆಂಟಿಮೀಟರ್ ಇರಬೇಕು. ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿರೋರಿಗೆ SC ST, ಆಮೇಲೆ ರಿಟೈರ್ MTS ಅಥವಾ ಡೆಲ್ಲಿ ಪೊಲೀಸ್ ಅವ್ರ ಮಕ್ಕಳಿಗೆ 5 ಸೆಂಟಿಮೀಟರ್ ಎಕ್ಸ್ಪ್ಯಾನ್ಷನ್ ಇದೆ. ಈಗ 81 ಮಿನಿಮಮ್ ಇದ್ರೆ ಈ ಕ್ಯಾಟಗರಿಯವರಿಗೆ 86 ಸೆಂಟಿಮೀಟರ್ ತನಕ ಆಗುತ್ತೆ. ಈಗ ಮಹಿಳಾ ಅಭ್ಯರ್ಥಿಗಳಿಗೆ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ನ ಕಂಡೀಷನ್ ಏನಿದೆ ಅಂತ ನೋಡೋಣ. 1600 ಮೀಟರ್ ಓಟ ಇರುತ್ತೆ, ಲಾಂಗ್ ಜಂಪ್, ಹೈ ಜಂಪ್ ಇರುತ್ತೆ. 30 ವರ್ಷದೊಳಗಿರೋರಿಗೆ 1600 ಮೀಟರ್ 8 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. 10 ಫೀಟ್ ಲಾಂಗ್ ಜಂಪ್, 3 ಅಡಿ ಹತ್ರ ಹೈ ಜಂಪ್. 30 ಮೇಲ್ಪಟ್ಟು 40 ವರ್ಷದ ಒಳಗಿರೋರಿಗೆ 1600 ಮೀಟರ್ 9 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. ಲಾಂಗ್ ಜಂಪ್ 9 ಫೀಟ್ ಹಾರಬೇಕು. 2.9 ಅಡಿ ಹತ್ರ ಹೈ ಜಂಪ್ ಹಾರಕ್ಕಿರುತ್ತೆ. 40 ವರ್ಷ ಮೇಲ್ಪಟ್ಟವರಿಗೆ 1600 ಮೀಟರ್ 10 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. 8 feet long jump, 2.6 feet high jump ಇರುತ್ತೆ. ಈಗ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಬಗ್ಗೆ ನೋಡೋಣ. ಇದು ಮಹಿಳಾ ಅಭ್ಯರ್ಥಿಗಳಿಗೆ 157 ಸೆಂಟಿಮೀಟರ್ ಎತ್ತರ ಇರಬೇಕು. ಅಲ್ಲಿ ಕೊಟ್ಟಿದ್ದಾರಲ್ವಾ, ಆ ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿರುವಂತಹ ಮಹಿಳಾ ಅಭ್ಯರ್ಥಿಗಳಿಗೆ 2 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್, SC ST ವರ್ಗದ ಅಭ್ಯರ್ಥಿಗಳಿಗೆ 2 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್. ರಿಟೈರ್ ಅಥವಾ ಈಗಾಗಲೇ ಸೇವೆ ಮಾಡುತ್ತಿರುವಂತಹ ಡೆಲ್ಲಿ ಪೊಲೀಸ್ ಅಥವಾ MTS ಇವರ ಹೆಣ್ಣು ಮಕ್ಕಳಿಗೆ 5 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್ ಇರುತ್ತೆ. ಮಿನಿಮಮ್ 157 ಇದ್ರೆ ಇವರಿಗೆ 152 ಸೆಂಟಿಮೀಟರ್. ಇದೆರಡರಲ್ಲಿ ಕ್ವಾಲಿಫೈ ಆಗುವ ಅಭ್ಯರ್ಥಿಗಳಿಗೆ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ಐಸೈಟು 6/12 ಇರಬೇಕು. ಇನ್ನು ಟ್ಯಾಟೂ ಹಾಕ್ಸ್ಕೊಂಡಿರೋರ್ ಬಗ್ಗೆ ಕಂಡೀಷನ್ ಕೊಟ್ಟಿದ್ದಾರೆ. ಧಾರ್ಮಿಕ ಚಿತ್ರಗಳಾಗಿರ್ಬೋದು ಅಥವಾ ಇಂಡಿಯನ್ ಆರ್ಮಿ ಬಗ್ಗೆ ಏನಾದ್ರು ಟ್ಯಾಟೂಗಳು ಹಾಕಿದ್ರೆ ಅದನ್ನ ಅಲೌ ಮಾಡ್ತಾರೆ. ನಿಮ್ಮ ಲೆಫ್ಟ್ ಸೈಡ್ ಕೈಗಳಲ್ಲಿ ಟ್ಯಾಟು ಇರ್ಬೋದು, ರೈಟ್ ಸೈಡು ಇರಬಾರ್ದು. ನೀವು ಟ್ಯಾಟು ಯಾವ್ದಾದ್ರು ಒಂದು ಪ್ಲೇಸಲ್ಲಿ ಹಾಕೊಂಡಿದ್ರೆ ಆ ಭಾಗದ 25% ಮಾತ್ರ ಟ್ಯಾಟು ಇರ್ಬೇಕಂದ್ರೆ ಸಣ್ಣ ಟ್ಯಾಟು ಹಾಕ್ಸ್ಬೋದು ಅಂತ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 22 ಸೆಪ್ಟೆಂಬರ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 21 ಅಕ್ಟೋಬರ್ 2025. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 22 ಅಕ್ಟೋಬರ್ 2025. ಅಧಿಕೃತ ವೆಬ್‌ಸೈಟ್ ssc.gov.in. PDFನಲ್ಲಿ ಬಂದಂತಹ ಮಾಹಿತಿಗಳು ಹಾಗೆ ಮುಖ್ಯವಾದ ಮಾಹಿತಿಗಳನ್ನು ನಿಮಗೆ ನೀಡಿದ್ದೀನಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್ ಹಾಗೆ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.